ಮುಂಜಾನೆ ಉಪ್ಪಿಟ್ಟು ತಿಂದು ತಪ್ಪು ಮಾಡಿದಾನ ಅವನು. ನಮ್ಮ ಅವಾಗ ಹೇಳಿದ ಉಪ್ಪಿಟ್ಟು ಹಾಕ್ಬೇಡ ಉಪ್ಪಿಟ್ಟು ಹಾಕ್ಬೇಡ. ಹೊಟ್ ನೋಡಿದ್ ಗುರ್ರು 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 ಅನ್ನತೈತಿ. ಹೇಳಾಕ್ ಬಂದೈತಿ, ಇಲ್ಲೇ ಕುಂದಿರ್ತೇನಿ. ಅವನ್ ಗಾಳಿ ಗಿಳಿ ಮಸ್ತ್ ಬರತೈತಿ, ಕುಂದ್ರಾಕ್ ಮಸ್ತ್ ಪ್ಲೇಸ್ ಐತಿ ನೋಡ್. ಹಾ ಒಂದ್ ಬರಾಕ್ ಹೋಗ್ಬಾರ್ದು.
ಅವನ ಹಣ ಎಂಥದು ಕೆಳಗೇರಿ ಅಂದ್ರೆ ಅವನ ಹೌದು ಹೌದು ಅನ್ನಂಗೆ ಇದೆ ಐತಿದ್ರ. ಎಲ್ಲ ಎಂಥ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರ್ಬೇಕು ಆ್ಯಕ್ಚುಲಿ. ಇಲ್ಲಿ ಬೋಟಿಂಗ್ ಗೀಟಿಂಗ್ ಮಕ್ಕಳಿಗೆ ಎಲ್ಲ ಆಡ್ಸಕ್ಕೆ ಸಾಯಂಕಾಲ ಟೈಮ್ ಪಾಲಕರಿಗೆ ಗಿಲಕರಿಗೆ ಎಲ್ಲ ಕರ್ಕೊಂಬಂದು ಮಸ್ತ್ ಮಕ್ಕಳು ಎಂಜಾಯ್ಮೆಂಟ್ ಮಾಡಿಸ್ಬೇಕು.
ಮತ್ತೆಲ್ಲಿ ಮತ್ತೆ ಅವನ ಹಡ್ಡ ಕಸ ಇದೆ.
ಎಲ್ಲ ಇಂಥವೆಲ್ಲ ಕಸ ಮೊಸರು ಎಲ್ಲ ತೆಗಿಬೇಕಿದು. ಏನಕ್ಕೊಂದು ಅಲ್ಲ, ಇವನು ಹಡ್ಸಿಕ ಯಾವಲ್ಲಿ ಏ ನೀ ಯಾವಲ್ಲಿ ಹೇಳಿ ಹೇಳಿ ಮ್ಯಾಲೆ ಹೇಳಿ, ಚಲೋ ಪ್ಲೇಸ್ ಐತೆ. ಅವನು ಅವನು ಕುಂತಾನ ಇಲ್ಲಿ ಹೇಳಿ ಮ್ಯಾಲೆ. ಗೌರ್ಮೆಂಟ್ ಎಂತ ಅಂತ ಸೌಲಭ್ಯ ಕಟ್ಸೈತಿ, ಮನೆಗೊಂದು ಪೈಖಾನೆ ಅಂತ ಹೇಳಿ ಅಂದೈತಿ. ಕುಂತ ಬಿಟ್ಟ ನೀವು ಹಾರಾಕೊಂಡು ಮಸ್ತ್ ಪದ್ಧತಿ ಪ್ರಕಾರ.
ಹಾ ಯಾರಲ್ಲೇ ನನಗ ಬಯತಲ್ಲ ಅಡಿಸಿಕ
ಲೇ, ನಿನಗೊಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನ್ರ ಕೊಟ್ಟಾನ ದೇವ್ರ? ಹಾಂ, ಅಷ್ಟು ಗೊತ್ತಾಗೋದು ನಿನಗೆ? ಹೆಣ್ಮಕ್ಳು ಬರ್ತಿರ್ತಾರ ಹೋಗ್ತಿರ್ತಾರ, ನಿಮ್ಮಂತ ಹಡಿಬಿಟ್ಟೆಗಳು ಇದ್ದ ಸಂಬಂಧ ಹಿಂಗೆಲ್ಲ ಆಗೈತಿ. ಅವನಲ್ಲಿ ಬಾಡ್ಯಾಣಿಕೆ ಹೇಳಿ ಹೇಳಿ ನಿನ್ ಮ್ಯಾಲೆ ಹೇಳ.
ಹೋಗ್ಲೇ ಅಡಿಸಿಕೆ ಹೆಂಗ್ ಗೊತ್ತೆ? ಆ ನಾಚಿಕೆ ಮಾನ ಮರ್ಯಾದಿ ನಮ್ಗೆಲ್ಲ ಗೊತ್ತಿಲ್ಲ, ಅದ್ ನನ್ ಮುಟ್ಗ ಕೂಡ ಆರಾಮ್ ಕುಂತೇನಿಲ್ ತಂಪು ಗಾಳಿ ಅವನು.
ಹಾ ಲೇ ಬಾಡ್ಯಾಣ ಮಗನ, ಯಾವ್ದು ಹೋದಿ ಚಲೋ ಆಯ್ತು ನನ್ನ ಮಗನ, ನೀನು ಚಲೋ ಕಲ್ಲ ಹೋಗಿತ್ತೀನಿ ಮಗನ ನಿನಗೆ.
ಹಾ ಕರೆ ನುಗ್ಗುದ್ ಬಿಟ್ಟ ಅಲ್ಲಿಪ್ಪ.
ನೆಟ್ಟಾಗ ಮುಕ್ಕಳಿ ತೊಕೊಂಬಂದು ಉಳಿತೀನಿ ನನ್ನ ಕಡೆ ನೀ, ಇಲ್ಲಾಂದ್ರೆ ನಾನು ಲೇ ಕರೆ ಕುಂಡೆವನ ಹೋಗ್ರಿ.
ಹಾ ಹೋಗಾತೇನ್ ತಡಿ. ಏನ್ ತಲಿ ತಿನ್ನತ ಅಲ್ಲಿಪ್ಪ. ಹೊಕ್ಕೆ ನಿಲ್ಲಿಂತ ಹಡಿಸಿಕ ಎಲ್ಲ ಎಂತ ಚಲೋ ಗಾಳಿ ಕುಂತಿದ್ಯಾ. ಓ ಇಲ್ಲದ ನೀವ ಹೊಕ್ಕೆ ನೀವು ಇಲ್ಲಿಂತ ಇಲ್ಲ ತಲಿ ತಿಂತಾನಿ.
ಅಲ್ಲ ಹಡ್ಸಿಕ ಎಲ್ಲಿ ಹೋದ ಅವ? ಆಹಾ, ನನ್ನ ಯಾಮರ್ಸ ಕೂತಾನ ಮಗ ಇವ. ಅವ್ನು ಬಾ ಅಲ್ಲಿ ಬಾ ಅಲ್ಲಿ ಮಗನ ಬಾ ನೀ ಅತ್ತಾಗ.
ಹಂಗಾರ ಪಾರ ಹೋಗ್ಬೇಕೀಗ. ಅಲ್ಲ ಬಾಡನ್ ಮಗ ಇಲ್ಲೇ ನಾನು ಹೊಕ್ಕಿನ
ಲೇ ನಾಳೆ ಬರ್ತೀಯ ಅಂತ ತಲೆ ಹೊಡಿಲ್ಲ ಮಗನ ನಿಂದೆ. ಬಾ, ಹತ್ತು ಹತ್ತು ಮ್ಯಾಲ ಹತ್ತು ಮ್ಯಾಲ ಹತ್ತು ಮಗನ.
ಬರ್
ನಿಮ್ಮಂತ ರೀತಿ ಸಂಬಂಧ ಎಲ್ಲ ಪರಿಸರ ಹಾಳು ಮಾಡ್ಕೊಂಡು ಕೂತೀರಿ ಮಗನ.
ನಾವು ಇಲ್ಲಿ ಒಳ್ಳೆ ಸಿಕ್ಕಾಕೊಂಡೆ ಅಲ್ಲಿಪ್ಪ ಇವ್ ಕೈಯಾಗನ.
ಹತ್ತ ಮಗನ, ನಿಮ್ಮ ಹಂಗ ಬಿಟ್ಬಿಟ್ರ ನಿಮ್ಮನ್ನ ಯಾರೆಲ್ಲ ಕೇಳಲ್ಲ. ಎಲ್ಲಿ ಹೋಗ್ತೀವ ಮಗನ ನೀನು?
ಏನ್ರಿ ಅಣ್ಣಾರ ಎತ್ತಿ ತಪ್ಪೇನ್ರಿ ನಾ?
ಬಾಲಿ ಹಡಿಸಿಕೇನಿ ನಡಿ. ಏನ ಹೇತಿ ತಪ್ಪಲ್ಲ, ಹೇತಿದ ಪ್ಲೇಸ್ ತಪ್ಪೈತಿ ಮಗನ. ಎಂತ ಟೂರಿಸ್ಟ್ ಪ್ಲೇಸ್ ಗೊತ್ತೇನಿದು? ಸಂಜೆಗೆ ನೋಡ್ರಿ ಎಂತ ಚಲೋ ಗಾಳಿ, ಅಬಾಬಾ ಇಂಥ ಗಾಳಿ
ಗಾಳಿ ಬರತೈತಂತ ಕುಂತಿದ್ರಿ ನಾ ಅಲ್ಲಿ ಹೇಳಾಕ.
ಏ ಕರೆ ಕುಂಡಿ ಮುಕ್ಳೆ, ನಾ ಏನ್ ಹೇಳ್ತೀನಿ, ಅಷ್ಟು ನೀರು ಗಾಳಿ ಬೇಕಂದ್ರ ಕುಂಡಿ ಫ್ಯಾನ್ ಹಚ್ಕೊಂಡು ಅಲ್ಲೇ ಮನಿ ಬಾಜು ಕುಂದ್ರಬೇಕ. ಅಲ್ಲಿ ನಡಿ ಉಳ್ಳದು, ಯಾಕಂದ್ರ ಅದು ಮನಿ, ಇದು ಪರಿಸರಲ್ಲಿ ನೋಡು, ನಮ್ಮ ಆಸ್ತಿ ನಿಮ್ಮ ಆಸ್ತಿ ಇದೆ ಎಲ್ಲ. ಇಂಥ ಗಲೀಜದು ಮಾಡಬಾರ್ದ, ನೀಟ್ ನಿಕಟವಾಗಿರ್ಬೇಕ. ಇನ್ನು ನಾ ಸುಧಾರಿಸಿ, ನಾಳೆ ನೀ ಸುಧಾರಿಸ್ತಿ, ನೀ ಇನ್ನೊಬ್ಬ ಹೇಳ್ತಿ ಹಿಂಗ್ ಮಾಡ್ಬೇಡಂತಿ, ಅದು ಒಳ್ಳೆ ಬುದ್ಧಿಲೇ. ಯಾವಾಗ ತಿಳ್ಕೊತಿ ಏನ್ ತಾನ?
ಜೋರ್ ಬಂದಿತ್ರಿ, ಅದಕ್ಕ ಕುಂತಿದ್ದೆ.
ಹಂಗಲ್ಲಲ್ಲಿ ನೋಡಿ, ಎಲ್ಲಿ ಬೇಕಾದ್ರೆ ಟಾಯ್ಲೆಟ್ ಕಟ್ಟಿರೋದ, ಅಲ್ಲಿ ಅಲ್ಲಿ ನೋಡ್ದ, ಅಲ್ಲೊಂದು ಟಾಯ್ಲೆಟ್ ರೂಮ್ ಐತಿ, ಅಲ್ಲಿ ಹೋಗಿ ಕುಂದಿರ್ಬೇಕ.
2 ರೂಪಾಯಿ ಕೊಡ್ತೀರಿ?
ಅಲ್ಲಲ್ಲಿ 2 ರೂಪಾಯಿ ಕೊಡ್ತೀರಿ ಅಂತಂದ್ರೆ ನೀನು ಏನ್ ಹೇಳ್ಬೇಕು? ಇಂತ ಮಾತು ಕೇಳಿದ್ರೆ ಉಪತಪ್ಪ ಸ್ವಾಮ ಒಂದ
ಮತ್ತ ಟಾಯ್ಲೆಟ್ಗೆ ಹೋಗ್ಬೇಕ, 2 ರೂಪಾಯಿ ಕೊಡ್ಬೇಕ್ರಿ ಅಲ್ಲಿ.
ನಾ ಏನ್ ಹೋಗಿ ಕೊಡ್ಬೇಕು ಮತ್ತೆ?
ಆಯ್ತು ಹೋಗ್ಲಿ ಬಿಡ್ರಿ. ಅಲ್ಲಿ ನಾಲ್ಕು ಗೋಡಿ ಇರ್ತಾವ್ರಿ ಅಲ್ಲಿ, ನಮ್ಮ ವಾಸನಿ ನಾವ ತಗೋಬೇಕ್ರಿ ಅಲ್ಲಿ.
ಅಂದ್ರೆ ಅಲ್ಲಿ ಆದ್ರೆ ನೀನು ವಾಸನೆ ತಗೋಕ್ ಹಿಂಗ ಅಂತಿ ಮಗನ, ಇಲ್ಲಿ ನೀ ಕುಂತ ಹೇತ್ ಹೋಗಿದ್ದ ಈ ವಾಸನೆ ನಾವು ತಗೋಬೇಕನೆ?
ಹಾ, ನೀವ್ ಎದಕ್ ತಗೊಂತೀರಿ? ಅದೇ ಅಲ್ಲಿ ಕುಂತಿರ್ತೇನೆ, ಗಾಳಿ ಐತಿ, ಗಾಡಿಲಿಂತ ಹಾರ್ಕೊಂಡ್ ಹೋಗ್ತೈತಿ.
ಮತ್ತೆ ಅಲಾ ಹಡ್ಸಿಕೆ ಎಂತ ಬರವಾಲ್ ಮಗ ಅದೀನಿ ನೀನು, ಎಂತ ಮೈಂಡ್ ಐತಿ ಕ್ರಿಮಿನಲ್ ಮೈಂಡ್. ಅದನ್ನ ಒಂದ್ ಸ್ವಲ್ಪ ಚಲೋ ಯೂಸ್ ಮಾಡ್ಕೋ, ಏನ ಚಲೋ ಯೂಸ್ ಮಾಡ್ಕೋ. ಅಲ್ಲಿ ಹೋಗಿ ಪೈಖಾನೆ ಕುಂದ್ರ, ಈಗ ಬಾಯ್ ಹೇಳ್ತಾನೆ ಏನ್ ಅನ್ನೋದು, ಏನ್ ಅನ್ನೋದು ಅದ್ರ ಬಗ್ಗೆ ವಿಷಯ ಹೇಳ್ತಾನೆ. ಏನ ಅದ್ ಹಂಗಿರುದಿಲ್ಲ, ಯಾಕಂತಂದ್ರ ಒಂದ್ಕಂತಂದ್ರ ಅವೆಲ್ಲ ಇದು ಇರ್ತದೆ. ಏ ಬಾಲೆ ಬಾಯ್ಲೆ
ಅಯ್ಯೋ ಸಿಕ್ಕೊಂಡಾರಪ್ಪ.
ಶೆಕ್ಕೊಂಡೆ ಅಲ್ಲ ಮಗನ, ಮತ್ತು ಮತ್ತು ಇಲ್ಲೇ ಬಂದಿ. ಆ ಏನಲ್ಲಿ ಏನ್ ಜೋರ್ ಬಂದೈತಿ ನೋಡ್ತಿ?
ಸ್ವಲ್ಪ ಜೋರ್ ಬಂದೈತ್ರಿ.
ಹೇತ್ಕೊಂಡ್ ಇರ್ತಾನ ಬಿಡ್ರಿ ಇಲ್ಲೇ ಅವ.
ಹೇತ್ಕೊಂಡ ಚಡ್ಡೆ ಹೇತ್ಕೊ ಬರಬರಕೈತಿ ಅಂದ್ರೆ ಏನದು ಗೊತ್ತಾಕದ ಮಗನ ನಿನಗೆ.
ನನಗ್ ಜೋರ್ ಬಂದೈತ್ ಬಿಡ್ರಿಪ್ಪ.
ಮಣ್ಣಿನ ಜೋರ ಬಂದಿತ್ತು ನನಗೆ, ತುಳುಕ್ ತುಳ್ಕಾಡಾಕುತ್ತಿತ್ತು ದೊಂಡಿಗೆ ಒಂದ. ಆ ಏನು ಹೇತ್ಕೊಂಡು ಹೇತ್ಕೊಂಡು ನಿಮ್ ಸಾಕಾಗೈತಿ ನಿಮ್ ಸಂಬಂಧ ಅಲ್ಲ.
ಏ ಬಿಡ್ರಿ, ಹಂಗ ಹೋಗ್ಲಿ ಪಾಪ ಹೆತ್ಕೊಂಡ್.
ನನಗೂ ಜೋರ್ ಬಂದೈತ್ ಬಿಡ್ರಿಪ್ಪ.
ನಿಮ್ಮ
ಥೂ ಥೂ ಬಿಡ್ರಿ ಹೋಗ್ಲಿ.
ಬಿಡ್ರಿ ಇಲ್ಲ ಬಿಡ್ರಿ ಗಿಡ್ರಿ ಏನು ಅಜ್ಜ ಮಾತು ಏನಿಲ್ಲ ಇಲ್ಲ.
ಥೂ ಥೂ ಬಾಡಾರ್ ಮಗ ಇಲ್ಲೇ ನಾರತ್ತಲ್ಲಿ.
ಏ ನಾರ್ದು ಬಿಟ್ಟು ನಿನ್ ಬೆಕ್ಕ ಇಲ್ಲ ಅವನ ಅಮ್ಮನೆ ಬೆಟ್ರಿ ಕೇಳಿ ಮನೆ ಇಬ್ಬರು. ನಡಿ ಮಗನ ಬಾಲಿ, ಏನು ಹೇಳ್ತ ಮಾಡಿ.
ಥೂ ಥೂ ಕೈ ಬಿಡ್ರಿಪ್ಪ, ನಾ ಬರಲ್ಲ, ಕೈ ಬಿಡ್ರಿ,
ಅಣ್ಣ ನನಗ್ ಬಿಡ್ರಿಪ್ಪ, ಜೋರ್ ಬಂದೈತಿ
ಏ
ನಾ ಕೈ ಬಿಡ್ರಿ,
ಅಣ್ಣ.
ಏನ್ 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 ಜೋರಲ್ಲ ಬೆಕ್ಕ ಲೇ
ಅಯ್ಯೋ ನಾ ಇಲ್ಲೇ ಏತ್ಕೋತೀನಿ
ಕೈ ಬಿಡ್ರಿ, ನಾ ಬರ್ತೇನೆ, ಕೈ ಬಿಡ್ರಿ.
ಹೇತ್ಕೋರಿ ಚಡ್ಡ ಹೇತ್ಕೋರಿ ಮತ್ತು ಸಾಕೈತ್ರಿ. ನಡ್ರಿ ಅಲ್ಲಿ ನಡ್ರಿ, ಅಲ್ಲಿ ಕುಂದ್ರಿ ಹೇಳ್ತಾನೆ ಬರ್ರಿ ನಿಮಗ ಕುಂದ್ರಿ ಇಲ್ಲಿ ಬಾರ್ಲಿ ಕುಂದ್ರ ಬಾ, ಬಾ ಶಾನೆ ಆಗ್ಬೇಡ ಕುಂದ್ರಿ ಇಲ್ಲಿ ಕುಂದ್ರಿ ಸರಿ ಕುಂಡ್ರೆ ಹೇಳ ತಿಳ್ಕೊರಿ ತಡಿಯ ಒಂದ್ ಸ್ವಲ್ಪ ಬರೋದು.
ಅಣ್ಣ ಬಿಡ್ರಿಪ್ಪ.
ವಾಯ್ ಕುಯ್ ಅನ್ಬೇಡ ಮಗನ, ವಾಯ್ ಕುಯ್ ಅಂದ ನೀನು ಮತ್ತೆ ಇಟ್ಟ ಬರ್ತಾನೆ ನನಗೆ ನೋಡು ಸುಮ್ಮನೆ. ಅದು ಏನ್ ಇರ್ತದಂದ್ರ ಯಾವಾಗ್ಲೂ ನೀವು ಇಂಥವೆಲ್ಲ ಗಲೀಜು ಮಾಡೋದ್ರಿಂದ ಏನು ಪರಿಸರ ಹಾಳಾಕತಿ, ಸ್ವಲ್ಪ ತಿಳ್ಕೊರಿ.
ಪರಿಸರ ಹಾಳಾಕತಿ, ಅರ್ಥ ಆತ?
ಏನಾರ ಆಗ್ಲಿ ಬಿಡ್ರಿಪ್ಪ, ನನಗೆ ಹೇಳಕ್ ಜೋರ್ ಬಂದೈತಿ ಬಿಡ್ರಿಪ್ಪ.
ಏ ತಮ್ಮ, ಈ ಚಟ್ಟ ಹೇತೋಡ್ರ ಸಂಬಂಧ ಇಲ್ಲ.
ಥೂ ಥೂ, ಹಡಿಸಿಕಾಯಿ ಇಲ್ಲೇ ಉಗುಳತಾನ.
ಏ ಯಾರು ಬಿ ಹಾಕಿಲ್ಲ ಏ ದೊಡ್ಡ ಲೀಡರ್, ದೊಡ್ಡ ಲೀಡರ್ ಗೊತ್ತಾಕತ್ರಿ, ಗೊತ್ತಾಕತ್ರಿ, ಹಾ ಗೊತ್ತಾಕತ್ತಿಲ್ಲ. ಸುಮ್ಮನೆ ನನ್ನ ಮಗನ ಒಂದು ಇಂದ್ರಾಗ ಮುಕ್ಕಳು ಹೇಳ್ಬೋದು, ಏನಿದೆ ಗೊತ್ತಾಕತ್ರಿ ಮಗ.
ನನಗ್ ಜೋರ್ ಬಂದೈತಿ ಬಿಡ್ರಿಪ್ಪ.
ಏನೇನು ಇಲ್ಲಿ ಹೇತ್ಕೊನಿ ಅಡ್ಡ ಹೇತ್ಕೊನಿ, ನಮ್ಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ.
ಅಯ್ಯೋ
ಲೇ, ಇದನ್ನ ಎರಡನೇ ಸಲ ಸಿಕ್ಕಿದ್ ನನ್ನ ಕೈಯಾಗ, ಇದೇ ಫಸ್ಟ್ ಟೈಮ್ ಅಲ್ಲಿಂದ. ಇದು ಎರಡನೇ ಸಲ ಮಗನ, ಇವನು ಮಾತ್ರ ಇದೇ ಫಸ್ಟ್ ಟೈಮ್ ನೋಡಿನ, ನೀ ಮಾತ್ರ ಇಲ್ಲಿ ಎರಡನೇ ಸಲ ಬಂದಿದ್ದೆ. ಎರಡು ಸಲ ಹೇಳ್ಬೇಕು ನಿನಗೆ ಹಂಗೆ ಗೊತ್ತಾಕತ್ತಿಲ್ಲ ಇದು. ಏನ್ ಮಾಡ್ತಿ ಮಕ?
ಹೇತ್ ಬಿಡಿಲ್ಲೇ,
ಅಲ್ಲ ಏ
ನಂಗ ಹೇಳತ್ತಿಯಲ್ಲ, ಹೇಳಕ್ ಹೋಗ್ಬೇಡಂತೆ. ನೀ ನೋಡಿಲ್ಲೇ ಉಗುಳಿ ಉಗುಳಿ ಆನ ಮನಿ ಮಾಡಿ ನಿಂಗ್ ಬುದ್ಧಿ ಇಲ್ಲ, ಆಮೇಲೆ ನಂಗ ಹೇಳಕ್ ಬರತಿ.
ಅದಿರ್ಲ ಇರ್ಲಾಕ ಕ್ಷಮೆ ಇರ್ಲಿ, ನಂದು ತಪ್ಪಾಗೈತಿ,
ಹಾ, ನಾನು ಹೇಳ್ತ ಬರ್ತೇನಿ, ನಂದು ತಪ್ಪಾಗೈತಂತೇನಿ.
ಅಣ್ಣ, ನಾನು ಸ್ವಲ್ಪ ಬರ್ತೇನೆ
ತಪ್ಪ. ಏ ನೀ ಕುಂದರ್ಲೇ, ನೀ ಹತ್ರ ಅಜ್ಜಿ ಬಾ ತಗೊಂಗಲ್ಲ, ಏನು ಅಜ್ಜಿ ಬಾ ತಗೊಂಗಲ್ಲ, ಮತ್ತೆ ಹೇಳ್ತೇನೆ ಅಜ್ಜಿ ಬಾ ತಗೊಂಗಲ್ಲ.
ಅಣ್ಣ, ಒಂದೇ ಸತಿ
ಕುಂದ್ರು, ಏನ್ ಹೇಳ್ತೀನಿ ಹೋಗ್ಬಿಡ, ಅನ್ನ ಇಲ್ಲ ಚೊನ್ನ ಇಲ್ಲ, ಇಲ್ಲೇ ಕುಂದ್ರಬೇಕು ಮಗನ ನೀ.
ಅಣ್ಣ. ಅಣ್ಣ ಅಯ್ಯೋ ಅಣ್ಣ,
ಏನು ಎಲ್ಲೇ ಇಲ್ಲ, ಅನ್ನ ಇಲ್ಲ ಕೆನ್ನಿಲ್ಲ, ಮಾತಾಡಂಗಿಲ್ಲ ಮನ ಒಂದ್ ಇಟ್ಟು ಇಬ್ರು ಇಲ್ಲೇ ಕುಂದ್ರಿ ನೀವು.
ಅಯ್ಯೋ ಅಯ್ಯೋ.
ಕಹಿ ಇಲ್ಲ ಕೈ ಇಲ್ಲ ಮೈ ಇಲ್ಲ ಮಗನ, ಏನ್ ಬೆಕ್ಕದಾಗಲ್ಲ ಇಲ್ಲೇ
ಆ
ಏನಾತ್ಲಿ?
ಅಣ್ಣ ಎಲ್ಲ ಮುಗೀತು
ಹೇತ್ಕೊಂಡ ಹೇತ್ಕೊಂಡ ತಡೆ.
ಅಣ್ಣ. ನಾ ಹೋಗ್ತೇನೆ, ಇನ್ನೊಂದ್ಸತಿ ತಪ್ಪರು ಬರಲ್ಲಪ್ಪ ಕೆರಿಗೆ,
ಇನ್ನೊಂದ್ಸಲ ಅಲ್ಲ, ಏನು ಕಂಡ್ರೆ ಬಾಯ ಹಲ್ಲು ಉರ್ಸ ಮಗನೇ.
ಒಟ್ಟ ಬರಲ್ಲ, ಹೋಗ್ತೇನೆ ತಗೋ ಅಣ್ಣ.
ಏ ಏನ್ ನೋಡತ್ತಿ?
ಅಣ್ಣ ಈಗ ತೊಳ್ಯಾರ ಯಾರ?
ಹಾ,
ಒಳ್ಯಾರ
ನಿನ್ ಕೊಂಡಿ ನೀನ ತುಕ್ಕ,
ಕಣ್ಣದ್ರ ಬಾಯ ಹಲ್ಲು ಉರ್ಸ್ತಾನೆ ಮಗ ಇನ್ನೊಂದ್ಸಲ. ಈ ವಿಡಿಯೋ ಮುಖಾಂತರ ನಿಮ್ಗೆಲ್ಲರಿಗೂ ಒಂದು ಒಳ್ಳೆಯ ಮೆಸೇಜ್, ಒಂದು ಒಳ್ಳೆಯ ಸೂಚನೆ. ಸೊ ನೀವು ಅದ್ರ ಫಾಲೋಅಪ್ ಮಾಡ್ಬೇಕು, ನಾವು ಅಷ್ಟೇ ಅಲ್ಲ ನೀವು ಫಾಲೋಅಪ್ ಮಾಡ್ಬೇಕು. ಯಾಕಂದ್ರೆ ನೋಡ್ರಿ, ಕೆರೆ ಎಲ್ಲ ಪರಿಸರ ನಾಶ ಆಗುತ್ತೈತ್ರಿ, ಕಾಡು ಅರಣ್ಯಗಳೆಲ್ಲ ನಾಶ ಆಗುತ್ತಾವ. ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ ತಿಂದು ಹೋಗಿದ್ನೆ, ಎಲ್ಲಿ ಬೇಕಲ್ಲಿ ಬಾಟ್ಲಿ ಹೋಗಿದ್ನೆ, ಎಲ್ಲಿ ಬೇಕಲ್ಲಿ ಗಲೀಜು ಮಾಡಿನೆ ಮಕ್ಕಳಿಗೆ.
ಎಲ್ ಬೇಕಲ್ಲಿ ಉಗುಳಿದ್ನೆ.
ಏ ವೆರಿ ಗುಡ್, ವೆರಿ ಗುಡ್. ನೋಡ್ರಿ, ನಮ್ಮ ಮಕ್ಕಳು ಇಬ್ಬರು ಬುದ್ಧಿವಂತರಾದ್ರು. ಎಂಥ ಮೆಸೇಜ್ ನೋಡ್ರಿ. ನಾವೊಂದು ವಿಡಿಯೋ ಮಾಡೋದ್ರಿಂದ ಇವು ಎರಡು ಮಕ್ಕಳು ಸುಧಾರಣೆ ಆದ್ರು. ನಾವು ಸುಧಾರಣೆಗೆ ಅಂತಂದ್ರೆ ನೀವು ಸುಧಾರಣೆ ಆಗಲೇಬೇಕು. ನೋಡ್ರಿ, ಇಂಥ ಒಳ್ಳೆಯ ಪರಿಸರ ನೋಡ್ರಿ. ಇದನ್ನ ದಯವಿಟ್ಟು ಪ್ಲಾಸ್ಟಿಕ್ ಕಸ ಕಡ್ಡಿ ಹೋಗಿಲಾರ್ದನ ನೀಟ್ ನಿಕಟವಾಗಿ ಇಟ್ಕೋರಿ. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಸ್ವಚ್ಛವಾಗಿ ಇಟ್ಕೋರಿ. ಆರೋಗ್ಯವಾಗಿರ್ರಿ. ಆರೋಗ್ಯವಾಗಿರೋದಕ್ಕೆ ಸಂಬಂಧನ ಈ ವಿಡಿಯೋ ನಿಮಗಾಗಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Badavara Bale ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಆ ಗುಬ್ಬೆಲ್ ಬಟನ್ ಒತ್ತಿಗಿ.
ನೀನು ಏನು ಹೇಳಪ್ಪ? ವೆರಿ ಗುಡ್. ಎಲ್ಲರೂ ಬರ್ಲಿ ಒಂದೇ ಸಲ ಕೈ.